ಇದು ಸಿನಿಮಾ ಶುರುವಾದಿದ್ದು ನಾನು ನಮ್ಮ ಊರ ಕಡೆ ಹಳ್ಳಿ ಕಡೆ ಬಂಡಿ ಹಬ್ಬ ಅಂತ ಮಾಡ್ತಾರೆ ಒಂದು 4-5 ವರ್ಷಕ್ಕೆ ಒಂದು ಸಲ. ನಮ್ಮೂರಲ್ಲಿ ಬಂಡಿ ಹಬ್ಬ ಮಾಡಿದ್ರೆ ನಾನು ಊರಿಗೆ ಹೋಗಿದ್ದೆ. ಎಲ್ಲ ಜೋರಾಗಿ ಮಟನ್ ಗಿಟನ್ ಎಲ್ಲ ಮಾಡಿ ಮಾಡ್ತಾರೆ, ಮರಿ ಕಡ್ದಾಗ 2-3 ಮರಿ ಕಡ್ದು ಬಿಡ್ತಾರೆ, 5 ವರ್ಷಕ್ಕೊಂದ್ಸರಿ ಮಾಡೋದಲ್ವ ಅಂತ. ನಾನು ಊರಿಗೆ ಹೋಗಿದ್ದೀನಿ. ಆ ಖುಷಿನಲ್ಲಿ ಹುಡುಗರು ಫ್ರೆಂಡ್ಸ್ ಹಂಗಿದ್ದು, ಬೀರೇಶ್ ಅಂತ ನನ್ನ ಫ್ರೆಂಡು ಮೈಸೂರವರು, ಅವರು ಫೋನು ನನಗೆ, ಅಣ್ಣ ಅವರು ಪ್ರೊಡ್ಯೂಸರ್ ರೆಡಿ ಇದ್ದಾರೆ, ಸಿನಿಮಾ ಮಾಡ್ತೀನಿ ಅಂತಿದ್ದಾರೆ, ಒಳ್ಳೆ ಪ್ರೊಡ್ಯೂಸರು, ನೀವು ಬರಲೇಬೇಕು ಅಂತ, ನಾಳೆ ಬಂದ್ಬಿಡು ನೀನು ಅಂತ. ನಾನು ಈ ಊಟ ಇದೆ, ಇವತ್ತು ಹಬ್ಬ ಬಂದಿದ್ದೀನಿ, ಇನ್ನು ನಾಳೆನಪ್ಪ ಅಂತ, ಆಯ್ತು ಬರ್ತೀನಿ ಬಿಡು ಅಂತ ಹೇಳಿದೆ. ಸುಮ್ಮನೆ ಹೇಳ್ತಾನೆ, ಅಷ್ಟು ನನಗೆ ಭರವಸೆ ಇರಲಿಲ್ಲ. ಯಾಕೆಂದರೆ ಒಬ್ಬ ಡೈರೆಕ್ಟ್ರು ಕಮ್ಮಿ ಅಂದರೆ ಒಂದು 100 ಜನ ಪ್ರೊಡ್ಯೂಸರ್ ಕತೆ ಹೇಳಿದ್ಮೇಲೆ ಒಂದು ಕತೆ ಓಕೆ ಆಗೋದು ನಮಗೆ. ಅದರಿಂದ ನಾವು ಹೇಳ್ತಲೇ ಇರ್ತೀವಿ, ಅವೆಲ್ಲ ಅಷ್ಟು ಸೀರಿಯಸ್ ಆಗಿ ತಗೊಳಕ್ಕೆ ಹೋಗಿರಲಿಲ್ಲ. ನೆಕ್ಸ್ಟ್ ಇನ್ನು ಬೆಳಿಗ್ಗೆ ನಾವೊಂದು 9-10 ಗಂಟೆಗೆ ಫೋನ್ ಮಾಡಿ ಇನ್ನು 11 ಗಂಟೆಗೆ ಬರ್ತಾರೆ ಅಂತ ಹೇಳಿದ್ದೀನಿ, ನೀವು ಬರಲೇಬೇಕು ಅಂತ. ಒಳ್ಳೆ ಕತೆ ಆಯ್ತಲ್ಲ, ಇದ್ರು ಇರಲಿ ಇನ್ನೇನು ಮಾಡೋದು ಅಂತ, ಸರಿ ಬಿಡಪ್ಪ ಆಯ್ತು ಬರ್ತೀನಿ ಅಂತ ನಾನು ಮೈಸೂರಿಗೆ ಹೋದೆ. ಆವಾಗ ಶಶಿ ಸರ್ನ ಆಫೀಸಲ್ಲಿ ಕರ್ಕೋಗಿ ಪರಿಚಯ ಮಾಡಿಸ್ದೆ. ಅವರು ಆಲ್ಮೋಸ್ಟು ಅಷ್ಟರೊಳಗೆ ಒಂದು 25, 30, 50 ಕತೆ ಗಂಟೆ ಕೇಳ್ಬಿಟ್ಟಿದ್ದಾರೆ ಅವರು. ತುಂಬ ಜಡ್ಜ್ಮೆಂಟ್ ಇದೆ ಅವ್ರಿಗೆ. ಅವ್ರು ಯಾವುದು ಓಕೆ ಮಾಡಿಲ್ಲ. ನಾನು ಹೋಗಿ 2 ಲೈನ್ ಹೇಳಿದೆ, ಇನ್ನೊಂದು ಕತೆ ಮತ್ತು ಇದನ್ನು ಹೇಳಿದೆ. ಸರ್ ಈ ಥರ Just Pass ಆದವ್ರಿಗೆ ಅವರು ಪ್ರಿನ್ಸಿಪಲ್ ರಿಟೈರ್ಡ್ ಇರ್ತಾರೆ, ಅವರು ತಮ್ಮ ಜೀವಮಾನದ ಸಂಪಾದನೆ ಮತ್ತು ರಿಟೈರ್ಡಲ್ಲಿ ಬಂದಿರತಕ್ಕಂಥ ಅಮೌಂಟೆಲ್ಲ ಸೇರಿಸಿ ಫ್ರೀ ಕಾಲೇಜು ಮತ್ತು ಹಾಸ್ಟೆಲನ್ನ ಇಟ್ಟು ಎಜುಕೇಷನ್ ಕೊಡ್ತಾರೆ ಸರ್, ಇದು ಒಂದು ಥ್ರೆಡ್ ಅಂತ ಹೇಳಿದೆ. ಇದನ್ನು ಮಾಡ್ಬಿಡೋಣ ಬಿಡ್ರಿ ಅಂತ ಇಷ್ಟೇ ನಾನು ಹೇಳಿದ್ದು ಅವ್ರ ಕತೆನ. ನೆಕ್ಸ್ಟ್ ನನಗೆ ಬಂದು ಫುಲ್ ರೀಡಿಂಗ್ ಕೊಡಿ, ಇದನ್ನು ಖಂಡಿತ ಮಾಡೋಣ ಅಂತ ಹೇಳಿದ್ರು. ನಾನು ಅದೇ ಊರಿಂದ ಬಂದಿದ್ದಲ್ಲ, ಸ್ಕ್ರಿಪ್ಟ್ ಬೆಂಗಳೂರಲ್ಲಿತ್ತು. ಸರಿ ಸರ್, ನಾನು ಒಂದು ವಾರ ಟೈಮ್ ಕೊಡಿ, ನಾನು ಇನ್ನೊಂದು ಸತಿ, ಯಾಕೆಂದರೆ ನಾವು ಯಾವಾಗಲೂ ಬರೆದು ಇಟ್ಟಿರ್ತೀವಿ, ಅದು ಓದಿದ್ಮೇಲೆ ನಮಗೆ ಇನ್ನೂ ಚೆನ್ನಾಗಿ ಹೇಳ್ಬೋದು ಅಂತ ಒಂದು 4-5 ದಿನ ಟೈಮ್ ಕೇಳ್ಕೊಂಬಂದು ನಾನು ಮತ್ತೆ ಹೋಗಿ ಅವ್ರ ಕತೆ ಹೇಳಿದಾಗ ಅವರು ಒಪ್ಕೊಂಡ್ರು. ಅದಾದಮೇಲೆ ಒಂದು ಸ್ವಲ್ಪ ಸಜೆಷನ್ ಎಲ್ಲ ಕೊಟ್ಟರು. ನಮ್ಮ ರಘು ನಿಡುವಳ್ಳಿ ಸರ್ ಇಲ್ಲೇ ಇದ್ದಾರೆ, ಇಲ್ಲಿದ್ದಾರೆ. ಅವರು ತುಂಬ ಸಿನಿಮಾಗಳಿಗೆ ಸಂಭಾಷಣೆ ಬರೆದಿದ್ದಾರೆ. ಅವರು ನಮ್ಮ ಜೊತೆಲಿ ಕೂತ್ಕೊಂಡು ಅದೆಲ್ಲ ಸಂಭಾಷಣೆ ಎಲ್ಲ ಬರೆದು ಮತ್ತೆ ಅವ್ರಿಗೆ ನಮ್ಮ ಪ್ರೊಡ್ಯೂಸರ್ ಸರ್ ಅಣ್ಣ ಶ್ರೀಧರ್ ಸರ್ ಅಂತ ಅವರು ಮತ್ತು ಅವ್ರಿಗೆಲ್ಲ ಕೂತ್ಕೊಂಡು ಕತೆ ಹೇಳಿದಾಗ ತುಂಬ ಖುಷಿಯಾದರು. ಅಲ್ಲಿಂದ ಈ ಥರ ಈ ಸಿನಿಮಾನ ಶುರು ಮಾಡಿದ್ದು ನಾವು. ಅದಾದಮೇಲೆ ನಾವು ಫುಲ್, ನಾನು Just Pass ಇರ್ಬೋದು, ಪರಸಂಗ ಇರ್ಬೋದು, ದೊಡ್ಡಟ್ಟಿ ಬೋರಾಡು ಇರ್ಬೋದು, ನಾನು ಮೇಕಪ್ ಕಮ್ಮಿ ಹಾಕೊಳ್ಳೋದಕ್ಕೆ ಸಿನಿಮಾ ಮಾಡಿರೋದು. ಇಲ್ಲಿವರೆಗೆ ಮೇಕಪ್ ಇಲ್ಲದೇ ಸಿನಿಮಾ ಮಾಡ್ಬಿಟ್ಟಿದ್ದೀನಿ ನಾನು. ಈ ಸಿನಿಮಾಗೆ ಎಲ್ಲ ಮೇಕಪ್ ಆರ್ಟಿಸ್ಟ್ಗಳೇ ಈ ಸಿನಿಮಾ ಮಾಡಿರೋದು. ಈಗ ಈ ಥರ ಪ್ರೊಡ್ಯೂಸರ್ಸರು ಸಪೋರ್ಟ್ ಮಾಡಿದ್ರು, ಬಟ್ ಹೊಸಬ್ರು ಮಾಡಬೇಕು ಅಂತಲೇ ಶುರು ಮಾಡಿದ್ರು ಆ್ಯಕ್ಚುಲಿ. ಆಮೇಲೆ ಇಲ್ಲ ರೀ ಕತೆ ಎಲ್ಲ ಚೆನ್ನಾಗಿದೆ, ಈ ಥರ ಹಿಂಗೆ ಹಿಂಗೆ ಈ ಥರ ಪಾತ್ರಗಳು ಹಾಕೊಂಡು ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ಎಲ್ಲ ನಾವು ಡಿಸ್ಕಷನ್ ಮಾಡಿ, ಆಗ Rangayana Raghu ಸರ್ ಇರ್ಬೋದು, ಸಾಧು ಸರ್ ಇರ್ಬೋದು, ಸುಚೇಂದ್ರ ಪ್ರಸಾದ್ ಸರ್ ಇರ್ಬೋದು, ಈ ಥರ ಎಲ್ಲ ಕಲಾವಿದರುಗಳನ್ನ ನಮ್ಮ ಜಿ ಜಿ ಅವರು, ದಾನಪ್ಪ ಅವರು, ಪ್ರಕಾಶ್ ತುಮ್ಮಿನಾಡು ಅವರು, ಎಲ್ಲ ಟೋಟಲ್ ಎಲ್ಲ ಕಲಾವಿದರು ಆ ಪಾತ್ರಕ್ಕೆ ಸೂಟ್ ಆಗೋರ್ನೇ ಹಾಕೊಂಡು ಮಾಡಿ ಪರವಾಗಿಲ್ಲ, ಕತೆ ಚೆನ್ನಾಗಿದೆ ಅಂತ ಒಂದು ಸಪೋರ್ಟ್ ಕೊಟ್ಟರು. ಈ ಸಿನಿಮಾಗಳು ಮಾಡೋದು ದೊಡ್ಡದಲ್ಲ, ಬಟ್ಟು ಸಿನಿಮಾನ ಸೆಲೆಕ್ಟ್ ಮಾಡೋ ಪ್ರೊಡ್ಯೂಸರ್ಗೆ ಇರ್ತಕ್ಕಂಥ ಜ್ಞಾನ ಮತ್ತು ಆ ಸಿನಿಮಾಗೆ ಸಂಪೂರ್ಣವಾಗಿ ಆ ಸಿನಿಮಾ ಏನು ಕೇಳುತ್ತೋ ಆ ಥರ ಒಂದು ಇನ್ವೆಸ್ಟ್ ಮಾಡೋಂಥ ಪ್ಯಾಷನ್ ಇರೋ ಪ್ರೊಡ್ಯೂಸರ್ಗಳು ತುಂಬ ಕಷ್ಟ. ಪ್ಯಾಷನ್ ಇದ್ರೂ ಕತೆ ಸೆಲೆಕ್ಟ್ ಮಾಡೋದು ಸೊ ಒಂದೊಂದು ಸಲ ಎಡವು ಬಿಡ್ತಾರೆ. ಅದರಿಂದ ಅದನ್ನು ಹೋಲ್ಸ್ಕೊಂಡು ನಮ್ಮ ಶಶಿಧರ್ ಸರು ಒಂದು ಕತೆ ವಿಚಾರದಲ್ಲಿ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಸಿನಿಮಾ ಮುಗಿಯೋ ತನಕನೂ ನೀನು ಯಾವುದಕ್ಕೆ ಏನಕ್ಕೆ ಇಷ್ಟೊಂದು ಖರ್ಚು ಮಾಡ್ತಾಯಿದ್ದೀ. ನಮಗೆ ಈಗ ಕಾಲೇಜ್ ಸ್ಟೋರಿ ಅಂದರೆ ಗೊತ್ತು, ದಿನ 200 300 400 ಜನ ಜೂನಿಯರ್ಸ್ ಇರಲೇಬೇಕು. ಒಳಗಡೆ ಶೂಟ್ ಮಾಡ್ತೀವಿ 150 200 ಜನ ಇರಬೇಕು, ಔಟ್ ಸೈಡ್ ಬಂದು 400 ಜನ ಇರಬೇಕು. ಅವ್ರಿಗೇನೆ 1 ಕೋಟಿ ಮೇಲೆ ಆಗ್ಬಿಟ್ಟಿದೆ ಜೂನಿಯರ್ಸ್ದು ಪೇಮೆಂಟು. ಆ ಥರದಲ್ಲಿ ನಮ್ಗೆ ಎಲ್ಲ ರೀತಿಯೂ ಸಪೋರ್ಟ್ ಕೊಟ್ಟು ಈ ಚಿತ್ರ ಒಂದು ಅದ್ಭುತವಾಗಿ ಬರೋದಕ್ಕೆ ಮುಖ್ಯವಾಗಿ ನಮ್ಮ ಪ್ರೊಡ್ಯೂಸರ್ ಶಶಿಧರ್ ಸರ್ ಕಾರಣ. ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸಲೇಬೇಕು ನಮ್ಮ ತಂಡದ ವತಿಯಿಂದ ಮತ್ತು ನಮ್ಮ ಕಡೆಯಿಂದ.